ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ ಈ ರಾಜನೂ ಒಬ್ಬ.
ಪಾನಿಪುರಿ, ಪಾನಿಪುರಿ, ಹತ್ತು ರೂಪಾಯಿಗೆ ಒಂದು ಪ್ಲೇಟ್ ಪಾನಿಪುರಿ. ಬನ್ನಿ ಅಕ್ಕ, ಬನ್ನಿ ಅಣ್ಣ, ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ ಪಾನಿಪುರಿ. ಹತ್ತು ರೂಪಾಯಿಗೆ ಒಂದು ಪ್ಲೇಟ್ ಪಾನಿಪುರಿ.
ಹೈ, ಪಾನಿಪುರಿ ಬಂದವ್ರೆ. ಹೈ, ಅಣ್ಣ ಅಣ್ಣ, ಎಷ್ಟು ರೂಪಾಯಿ ಅಣ್ಣ ಒಂದ್ ಪ್ಲೇಟ್? ಒಂದ್ ಪ್ಲೇಟ್ ಎಷ್ಟು ಬರ್ತಾವಣ್ಣ?
ಒಂದು ಪ್ಲೇಟ್ ಹತ್ತು ರೂಪಾಯಿ. ಹತ್ತು ರೂಪಾಯಿಗೆ ನಾಲ್ಕು ಬರ್ತಾವ ನೋಡು ಪಾನಿಪುರಿ.
ಪ್ರದೀಪ, ಲೋ ಪ್ರದೀಪ್, ಪ್ರದೀಪ, ಈ ನನ್ನ ಮಗ ನೋಡು ಕೂಗಿರು ಬರ್ತಾನೇನ. ಪ್ರದೀಪ್, ಬಾರಲ್ಲ. ಆ ಆಯಿಂದ ಕರಿತಾ ಇದ್ದೀನಿ, ಬಾರಲ್ಲ ಪ್ರದೀಪ್.
ಯಾಕಲ್ಲ ಮಂಜ ಹಂಗ್ ಕೂಗ್ಕೊಂತಿದ್ಯಾ? ಏನ್ ಹೇಳು?
ಲೋ ನನ್ ಮಗನೇ, ಇನ್ನೋಡು ಪಾನಿಪುರಿ ಬಂದೆ ಊರೂರಕ್ಕೆ, ಬಾರ್ಲ ಪಾನಿಪುರಿ ತಿಂಬನ.
ಪಾನಿಪುರಿ ತಿಂಬಕ್ ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ? ಹೋಗಲ್ಲ, ಆಗ್ಲೇ ಗೊತ್ತಿತ್ತು ನನಗೆ ಪಾನಿಪುರಿಯರ್ ಬಂದಿರೋದು. ಹಾ, ಈ ನನ್ನ ಮಗ ಇವಾಗ ಬಂದು ಪಾನಿಪುರಿಯರ್ ಬಂದವ್ರೆ ಪಾನಿಪುರಿಯರ್ ಬಂದವ್ರೆ ಅಂತಾನೆ. ತಿಗ ಮುಚ್ಕೊಂಡು ಹೋಗು. ಬೇಕಾದ್ರೆ ನಿಂತ ದುಡ್ಡಿದ್ರೆ ಕೊಡ್ಸು, ನಾನು ತಿಂತೀನಿ.
ಹ್ಮ್ ಯಾಕೆ ಹೇಳು, ಬಂದ್ಬಿಡು. ಹೋಗಲ್ಲ, ನಂತಗೆ ದುಡ್ಡಿಲ್ಲ ಕಣಲೇ ಪ್ರದಿ. ಹ್ಮ್ ನಿಂತ ಏನನ್ನ ಇದ್ರೆ ನನ್ಗೂ ಕೊಡಿಸ್ತೀಯ, ನಾನು ತಿಂತೀನಿ ಅಂತ ಕೇಳ್ದೆ ಅಷ್ಟೇನ. ಪ್ರದಿ, ನಂಗೆ ಪಾನಿಪುರಿ ಅಂದ್ರೆ ಇಷ್ಟ ಕಣ. ಹ್ಮ್ ಅವತ್ತು ಸಿರಾಕ್ ಹೋದಾಗ ಅವತ್ತೊಂದಿನ ತಿಂದಿದ್ದೆ ನಾನ್ ಪಾನಿಪುರಿನ. ಇವತ್ತು ನಮ್ಮೂರಿಗೆ ಬಂದವ ಕಣ ಪಾನಿಪುರಿ ಮಾರಕ್ಕೆ. ಹ್ಮ್ ಲೋ ಪ್ರದಿ, ಏನಾದ್ರೂ ಮಾಡನ್ ಬಾರ. ಹೋಗಲ್ಲ, ನಿಮ್ಮ ಅಮ್ಮ ಇಂತ ಒಂದ್ ಇಪ್ಪತ್ತು ರೂಪಾಯಿ ಇಸ್ಕೊಂಬ, ಇಬ್ರು ಒಂದೊಂದ್ ಒಂದೊಂದ್ ಪ್ಲೇಟ್ ತಿಂಬನ. ಹೋಗಲ್ಲ ಲೋ ಪ್ರದಿ, ನಮ್ಮ ಅಜ್ಜಿ ದುಡ್ಡು ಕೇಳಿದ್ರೆ ಬೈತೆತ್ಕೊಂಡು ಕೊಡಲ್ಲ. ಅದಕ್ಕೆ ನಿಮ್ಮ ಅಮ್ಮಯ್ಯ ಹೆಂಗೂನು ಬೈಯಲ್ಲ, ನಿನ್ಗೆ ದುಡ್ಡು ಕೊಡ್ತೈತೆ, ಅದಕ್ಕೆ ಕೇಳಿದ್ದು. ನಮ್ಮ ಮನೆಗೆ ನಮ್ಮ ಅಪ್ಪಯ್ಯನೂ ಕೊಡಲ್ಲ, ನಮ್ಮ ಅಮ್ಮಯ್ಯನೂ ಕೊಡಲ್ಲ, ನಮ್ಮ ಅಜ್ಜಿನೂ ಕೊಡಲ್ಲ ಕೊಡಲ್ಲ ಪ್ರದಿ. ಪ್ಲೀಸ್ ಕಣ, ಹೋಗ ಇಪ್ಪತ್ತು ರೂಪಾಯಿ ಇಸ್ಕೊಂಬ, ಇಬ್ರು ಪಾನಿಪುರಿ ತಿಂಬನ.
ಇವನು ಯಾರಲ್ಲ ಇವನು? ಇವ್ರ ಅಪ್ಪ ಅಮ್ಮಯ್ಯ ಬೈತಾರಂತೆ, ದುಡ್ಡು ಕೊಡಲ್ವಂತೆ, ನಮ್ಮ ಅಮ್ಮಯ್ಯ ಮಾತ್ರ ದುಡ್ಡು ಕೊಡ್ತೈತಾ? ಹೋಗಲ್ಲ ಮಂಜ, ಯಾರ ಮನೆಗೂ ಕೊಡಲ್ಲ. ನಮ್ಮ ಮನೆಗೂ ಏನು ದುಡ್ಡು ಹೆಂಗೆ ಕುಣಿತೈತೆ? ನಮ್ಮ ಹೊಲ್ತಾಗ ಹೆಂಗೆ ಗಿಡದಾಗ ಬಿಟ್ಟವೆ ದುಡ್ಡು ಕಿತ್ಕೊಂಬರಕ್ಕೆ? ಹ್ಮ್, ಹೋಗು. ಹ್ಮ್, ಬೇಕಾದ್ರೆ ನೀನೇ ನಿಮ್ಮ ಅಜ್ಜಿ ಇಸ್ಕೊಂಬ ಹೋಗು, ನಾನು ತಿಂತೀನಿ. ಯಾವಾಗ ಅವತ್ತು ನೋಡ್ರಿ ಐಸ್ಕೊಂಡಿಗೂ ನನ್ ತಾಗಿ ಇಸ್ಕೊಂಡು ತಿಂದೇವ್ರಿ, ಇವತ್ತು ಪಾನಿಪುರಿಗೂ ನನ್ ತಾಗಿ ಇಸ್ಕೊಳ ಮಂಜ. ನನ್ನ ಮಗನೇ, ಓ ನಿಮ್ ತಗ ದುಡ್ಡು ಐತೆ ಗೊತ್ತು ನನಗೂನು. ಹ್ಞೂ, ನಿಮ್ಮ ತಾತ ದನ ತಂದೆತ್ ಮತ್ತೆ ಮೊನ್ನೆ ಹುಣ್ಸಿ ಗಿಡ ಎಲ್ಲ ಮಾರಿದಂತೆ, ನಿಮ್ ತಗ ದುಡ್ಡಿಲ್ವಾ? ಬುದ್ಧಿವಂತರು ನನ್ನ ಮಕ್ಳು ನೀವು. ಹ್ಞೂ, ಬಲ್ ಬುದ್ಧಿ ಮಾಡ್ತೀರಾ. ಹೋಗಾಸ್ಕಿ ಕಂಜೂಸ್ ನನ್ನ ಮಕ್ಳ.
ನನ್ ಮಗ್ನ ಅನ್ಬೇಡ.
ತಡಿಯಲ್ಲ, ನಮ್ಮ ಅಜ್ಜಿ ತಕ ಹೋಗಿ ಇಸ್ಕೊಂಬರ್ತೀನಿ ಇವಾಗ. ಏನು ನೋಡ್ ನನ್ ಮಗನೇ, ಮೂವತ್ತು ರೂಪಾಯಿ ಇಸ್ಕೊಂಬರ್ತೀನಿ. ಓ ಬೇಕಾದ್ರೆ ನೀನು ನಿಂತ್ಕ, ನಿನ್ಗೂ ಒಂದ್ ಪ್ಲೇಟ್ ಕೊಡಿಸ್ತೀನಿ. ಯಾ ಇಸ್ಕೊಂಬರ್ತಾನೆ ನನ್ ಮಗ, ಇಬ್ರು ತಿಂಬನ ಅಂತ ಅನ್ಕೊಂಡ್ರೆ ಯಾತತ ಹೇಳ್ತಾನೆ. ತಡಿ ಇಸ್ಕೊಂಬರ್ತೀನಿ ನಾನೇ ಹೋಗಿ. ಅಣ್ಣ ಅಣ್ಣ ಪಾನಿಪುರಿ ಅಣ್ಣ, ಎಲ್ಗೂ ಹೋಗಬೇಡ ಕಣ, ಇಲ್ಲೇ ನಿಂತ್ಕ ಅಣ್ಣ. ನಮ್ಮ ಅಜ್ಜಿ ತಕ ಹೋಗಿ ದುಡ್ಡು ಇಸ್ಕೊಂಬರ್ತೀನಿ ಪಾನಿಪುರಿಗೆ. ಹ್ಮ್ ಆಮೇಲೆ ಪಾನಿ ಜಾಸ್ತಿ ಹಾಕಿಸ್ಕೊಂಡ್ ತಿಂತೀನಿ ಅಣ್ಣ. ಎಲ್ಗೂ ಹೋಗ್ಬೇಡ, ಐದ್ ನಿಮಿಷ ಹಂಗ ಹೋಗಿ ಹಿಂಗ್ ಬರ್ತೀನಿ, ಅಜ್ಜಿನ ಕರ್ಕೊಂಬರ್ತೀನಿ ಬಂದ್ರೆ. ಹಾ ಎಲ್ಗೂ ಹೋಗ್ಬೇಡ ಕಣ. ಲವ್ ಪ್ರದಿ, ನೀನು ಹೊರಗಡೆ ನಿಂತ್ಕೊಂಡ್ರೆ ಅಲ್ಲಿ ನಮ್ಮ ಅಜ್ಜಿ ದುಡ್ಡು ಇಸ್ಕೊಂಬರ್ತೀನಿ. ನಾವಿಬ್ರು ಇದ್ರೆ ನಮ್ಮ ಅಜ್ಜಿ ದುಡ್ಡು ಕೊಡಲ್ಲ. ಹ್ಞೂ ಅದಕ್ಕೆ ಆ ಕಡೆ ನಿಂತ್ಕೊಂಡಿರು. ಹಾ ನಾನು ನಮ್ಮ ಅಜ್ಜಿ ಕರ್ಕೊಂಬರ್ತೀನಿ, ಹೋಗು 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 ಹೋಗಲ್ಲ. ಅಜ್ಜಿ, ಅಜಯ್, ಅಜ್ಜಿ.
ಯಾಕಪ್ಪಯ್ಯ ಯಾಕ ಹಂಗ್ ಕೂತ್ಕೊಂತಿದ್ಯಾ? ಏನ?
ಅಜಯ್, ಮತ್ತೆ ಮೊನ್ನೆ ತಾತ ದನ ತಂದೈತಲ್ಲ, ಅವಕ್ ನೀರ್ ಕುಡ್ಸಿರ ಅಲ್ಲನ, ಹುಲ್ಲು ಹಾಕಿರೆ? ಅಜೋ ಬಿಸ್ಲಾಗೈದ ಕಣಜೆ ದನ, ನೆಳ ಕಟ್ಟಕನ ನಾನು ಹೋಗಿ.
ಯಾಲ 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 ನಸ್ಕುನ್ನಿಕಾಯಿ ನನ್ನ ಮಗನೇ, ಏನಿವತ್ತು ಎಂದೂ ಇಲ್ಲದ ಪ್ರೀತಿ ದನ ಕರಿನ ಮೇಲೆ ಇವತ್ತು ಹಿಂಗ್ ಗೊತ್ತಾಯ್ತಲ್ಲ, ಏನ್ ಸಮಾಚಾರ ನಮ್ಮ ಹುಡುಗಂದು? ಹಾ ದನಿ ನೀರ್ ಕುಡ್ಸಿರ ಅಂತಾನೆ, ಹುಲ್ಲು ಹಾಕಿರ ಅಂತಾನೆ, ಬಿಸ್ಲಾಗೈದ ನೆಳ್ಳ ಕಟ್ಟಕನೆ ಅಂತಾನೆ, ಏನ್ ಸಮಾಚಾರ? ಹಾ ಯಾಕಪ್ಪ ಸಾವ್ಕಾರ, ಏನ್ ಸಮಾಚಾರ?
ಅಜೋ ಏನು ಇಲ್ಲ, ಬಿಸಿಲು ಜೋರ ಉರಿತಾ ಐತಲ್ವೇ, ಅದಕ್ಕೆ ಹುಣ್ಸೆ ಗಿಡದ ಕಟ್ಟಾಯಿ ಹುಲ್ಲಾಕನ ಅನ್ಕಂಡೆ. ನೀರ್ ಕುಡ್ಸಿರ ಹೇಳು.
ಅಲ್ಲ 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 ಅಲ್ಲ, ಈಟಾಗಿನ್ ತಕ ಬಿಡ್ತಾರಲ್ಲ ಪಾಪ ನೀರ್ ಕುಡಿಸ್ದಂಗೆ. ಆಲೆ ಮಧ್ಯಾಹ್ನ ಐತೆ, ಹಾ ಕುಡಿಸಿ ಐತೆ, ಆಮೇಲೆ ನೆಳ್ಳ ಕಟ್ಟಕನ್ ಸುಮ್ಮನ್ ಕುಕ. ಹಾ ಏನು ಹೋಗ್ಬೇಡ ಅಲ್ವೋ, ಅವು ಹೊಸದನ, ಆಮೇಲೆ ಆದ್ಗಿದವು, ನೀನು ಸಣ್ಣ ಹುಡುಗ ಹತ್ರಕ್ಕೆ ಹೋಗ್ಬೇಡ. ಹೆಂಗ ನಾವೆಲ್ಲ ನೀರ್ ಕುಡಿಸ್ ಕಟ್ಟಾಕ್ಯಂತೀವಿ ಸುಮ್ಕಿರು.
ಅಜ್ಜಿ ಮತ್ತೆ ಮತ್ತೀಗ ಏನ್ ಗೊತ್ತೇನಜ್ಜಿ, ಊರಕ್ಕೆ ಪಾನಿಪುರಿ ಮಾರಕ್ ಬಂದೆವ್ರ ಕಣಜ್ಜಿ, ಒಂದ್ ಪ್ಲೇಟ್ ಪಾನಿಪುರಿ ಕೊಡಿಸ್ತೀನಜ್ಜಿ ತಿಂಬಾಕೆ. ಅಜಯ್ ನಂಗೆ ಪಾನಿಪುರಿ ಅಂದ್ರೆ ಜಾಸ್ತಿ ಇಷ್ಟ ಕಣಜ್ಜಿ. ನೀನ್ ನನ್ ಮುದ್ದು ಅಜ್ಜಿ ಅಲ್ವಾ, ನಮ್ ಪ್ರೀತಿ ಅಜ್ಜಿ ಅಲ್ವಾ ಅಜ್ಜಿ, ಒಂದ್ ಪ್ಲೇಟ್ ಪಾನಿಪುರಿ ಕೊಡ್ಸಜ್ಜಿ ಪ್ಲೀಸ್ ಕಣಜ್ಜಿ.
ಓ ಗೊತ್ತಾತ್ ಕಣಪ್ಪ, ಇವಾಗ ದನಿನ ಮ್ಯಾಗಳು ಪ್ರೀತಿ ಯಾಕೆ ಜಾಸ್ತಿ ಐತೆ ಅಂತನ ಇವಾಗ ಗೊತ್ತಾತು. ಹಾ ಅವನ್ ಯಾರ ಪಾನಿಪುರಿ ಮಾರ್ಕೊಂಬಂದೇನಂತೆ, ಪಾನಿಪುರಿ ತಿಂಬಕ್ ಇವಾಗ ನನ್ ತಗೆ ನಾಜು ಕೊಡ್ಕೊಂಬಂದೇವ್ ನಮ್ಮ ಹುಡುಗ. ಹಾ ಬೇಡಪ್ಪ ಸ್ವಾಮಿ, ಪಾನಿಪುರಿ ತಿನ್ಲೇಬಾರ್ದು ಕಣಪ್ಪ. ಹ್ಮ್ ಮೊನ್ನೆ ಟಿವಿಯಾಗ ತೋರಿಸ್ತಿದ್ರಲ್ಲ, ಅದ್ಯಾತ ಈಟಿಟ್ಟು ಉದ್ದ ಹುಳ ಮುಲ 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 ಅಂತಿದ್ವ ಪಾನಿಪುರಿಗೆ. ಎಂತೆಂತ ಕೈಯಾಗ ಮಾಡಿರ್ತಾರೋ ಏನೋ, ಬೇಡ ಕಣಪ್ಪ ತಿನ್ಬೇಡಪ್ಪ, ಅವು ಗಲೀಜು. ಏ ಯಾರನ್ನ ತಿಂತಾರೆ ಅವನ್ನ?
ಇಲ್ಲ ನಂಗ್ ಬೇಕು ಪಾನಿಪುರಿ, ಬಾರಜ್ಜಿ ಕೊಡ್ಸು.
ಆ ಅಣ್ಣಯ್ಯ ಕೈಯೆಲ್ಲ ಚಂದಾಗಿ ತೊಳ್ಕೊಂಡ್ ಮಾಡ್ತೈತಿ. ನಮ್ಮೂರ್ ಪಕ್ಕದಾಗ ಉಳ್ದ ಅಣ್ಣಯ್ಯ, ದೂರದ್ದೇನಲ್ಲ, ಚೆನ್ನಾಗಿ ಮಾಡ್ತೈತಿ. ಬಾರಜಿ ಕೊಡ್ಸು ಪಾನಿಪುರಿನ, ತಿಮ್ಮಂಗಾಯೈತೆ. ಅಜಯ್ ಬಾರಜಿ. ಹ್ಮ್. ಮೊನ್ನೆ ಮರ್ಗೆಣಸ್ನರ್ ಬಂದಿದ್ರು, ಮರ್ಗೆಣಸ್ನರು ಬೇಡ ತಿನ್ಬೇಡ ಹುಳ ಇದಾವೆ ಅಂತ ಹೇಳ್ಜ. ಅವತ್ತು ಐಸ್ ಕ್ಯಾಂಡರ್ ಬಂದಿದ್ರು, ಐಸ್ ಕ್ಯಾಂಡಿಗೆ ಶಾವ್ಗೆ ಇರ್ತಾವಲ್ಲ, ಆ ಶಾವ್ಗೆಗೆ ಹುಳ ಇರ್ತವೆ, ಅದನ್ನು ತಿನ್ಬೇಡ ಅಂತ ಹೇಳ್ಜ. ಇವತ್ತು ಪಾನಿಪುರಿಯರ್ ಬಂದವ್ರೆ, ಪಾನಿಪುರಿಗೂ ಹಿಂಗೆ ಅಂತೀಯ. ಓ, ನೀವು ಮಾಡಿದ್ರ ಮಾತ್ರ ಎಲ್ಲ ಜನ ಹುಳ ಇರಲ್ಲ, ಎಲ್ಲ ಮಾಡ್ಕೊಂಡ್ ಬಂದಿದ್ರ ಎಲ್ಲ ಹುಳ ಇರ್ತಾವ? ಬರೇ ಸುಳ್ಳು ಹೇಳ್ತೀರ ನೀವು. ಹ್ಮ್ ಇನ್ ಕೊಡಿಸ್ಬೇಕಾಕೈತಿ, ದುಡ್ಡು ಖರ್ಚಾಕೈತಿ ಅಂತಾನ ಹುಳ ಇದಾವೆ ಅಂತ ಹೇಳ್ದ್ಯಾ? ಎಲ್ಲಾರು ಊರವರೆಲ್ಲ ತಿಂತಾ ಇದಾರೆ ಮತ್ತೀಗ ಅವರೇ ಹೊಟ್ಟೆ ಒಳಕ್ ಹೋಗಿ ಮುಲ ಮುಲ ಅಂಬಲ್ವ ಹುಳ ಹುಳ. ಬಾರಜಿ ಕೊಡ್ಸು ಪಾನಿಪುರಿನ, ನಾನ್ ತಿನ್ಬೇಕು. ಹ್ಮ್.
ಮಂಜ ಬಾರ ಹೋಗೋಣ, ಆ ಅಣ್ಣ ಯಾಲೆ ಹೋಗ್ತಾ ಐತೆ. ಹೋದ್ರ ಹೋಗ. ಬಂದ್ಬಿಟ್ಟ ಇಲ್ಲಿ. ಅವ ಅಣ್ಣ ಯಾಕೈತೆ ಅಂತಾನ ನಮ್ಮ ಹುಡುಗನ್ ಕೆಡ್ಸ್ ಕೆಕ್ಕೋರಿಕ್ಕಿರೋದು ಈ ನನ್ನ ಮಗನೇ. ಯಾವ ತರ ತಾನೆ ಹೇಳಿಕ್ ಬಿಡ್ತೀನಿ. ಮಂತಕ್ ಬತ್ತಾನ ಇಲ್ಲಿ, ಮಂತಕ್ ಆಗಲ್ಲ. ಮಂಜ ಮಂಜ ಗುಂಜ ಅಂತ ಪಾನಿಪುರಿ ತಿನ್ಬೇಕಂತ ಹೋಗ ಹಾಕ್ಸಿರ ಮಂತಕ್ಕೆ. ಆ ಬಂದಿದ್ ನೋಡಿಲ್ಲ ಹುಡುಗನ್ ಕೆಡಿಸ್ಕೊ ಕೆಡ್ಸಕ್ಕೆ. ಈ ಪುಟ್ರಂಗಾಜಿ ನೋಡಿ ಹೆಂಗ್ ಬೈತೈತಿ. ನಾನೇನ್ ಮಾಡ್ದೆ ನಿನ್ನ? ಹ್ಮ್ ಬಿಡು ಆತು, ಬರಲ್ಲ ನಿಮ್ಮ ಅಂತಕ್ಕೆ. ನಾನೇನು ಕರ್ಕೊಂಬಂದಿದ್ದೀನಿ, ನಿಮ್ಮ ಅಮ್ಮಗನ ಕರ್ಕೊಂಬಂದಿದ್ ಮಂಜನನ್ನ. ಬಾರ ನಮ್ಮ ಅಜ್ಜಿತ ದುಡ್ಡು ಇಸ್ಕೊಂತೀನಿ ಪಾನಿಪುರಿ ತಿಂಬಾನ ಅಂತಾನ. ನನ್ ಬಯದ್ ನೋಡಿ ಅಜ್ಜಿ. ಸರಿ ಬಿಡು ಆತು, ಬರಲ್ಲ.
ಅಜಯ್ ಅವ್ರು ಹೋಗ್ತಾರ ಅಂದ್ಕೊಳ್ಳಿ, ಪಾನಿಪುರಿ ದುಡ್ಡು ಕೊಡಜ್ಜಿ. ಅವ್ರು ಹೋದ್ರೆ ಏನ್ ಮಾಡೋಣ? ಪಾನಿಪುರಿ ತಿಂಬಕ್ಕೆ ಕೊಡಜ್ಜಿ ದುಡ್ಡ.
ಅಯ್ಯ ಅಯ್ಯ ಅಯ್ಯ, ನೀನೇ ನನ್ನೇನ್ ಬಿಡಂಗ್ ಕಾಮಲ್ಲ. ನಡಿಯಪ್ಪ, ದೇವಸ್ಥಾನಕ್ಕೆ ತಿನ್ನು ಪಾನಿಪುರಿನ. ಹಾ, ಮನೆಗೆ ಬಂಗಾರದಂಗ ಅಡಿಗೆ ಮಾಡವ್ರಿ, ಮುದ್ದೆ ಅನ್ನ ಸಾರುನ ಉಂಬದ್ ಬಿಟ್ಟು ಅದಂಗ ಊರ್ನಾಲ್ಗೆ ಊರ್ನಾಲ್ಗೆ ನೀನು. ಹಾ, ಅದು ಇದು ತಿನ್ಕೊಂಡು ಓಡಾಡು ಅಂದ್ರೆ ಓಡಾಡ್ತೀಯ. ನಡಿ, ಅದೇ ಸ- ತಿಂಬಿ ಅಂತೆ.
ಏಯ್, ನಿಜ ಕೊಡಿಸ್ತೀರಜ್ಜಿ? ಪ್ರದಿ ಪ್ರದಿ ಬಾರ ಹೋಗೋಣ. ಆ ಅಣ್ಣಯ್ಯ ಹೋಗ್ತಿರ್ತಿತ್ತಲ್ಲ, ನಿಲ್ಸನ್ ಬಾ ಹೋಗೋಣ. ಅಜ್ಜಿ, ನಾವಿಬ್ರು ಹೋಗಿ ಪಾನಿಪುರಿಯನ್ನ ನಿಲ್ಸಿರ್ತೀವಿ, ನಿನ್ ರಪ್ಪನ್ ಬಾರಜ್ಜಿ.
ಆಹಾಹಾಹಾ. ಆ ಪಾನಿಪುರಿ ಆಗೋದು ಏನ್ ಇಕ್ಕವ್ರ ಅಪ್ಪ. ಯಾವನ ನೋಡು ಅಜ್ಜಿ ನನ್ ಪಾನಿಪುರಿ ತಿನ್ಬೇಕು ಅಂತಾನೆ. ಹ್ಮ್, ಏನ್ ಉಂಬ ತಿಂಬದ್ ಮಾಡಲ್ ಮನೆಗೆ. ಇಂಥವ ಊರ್ನಲ್ಗೆ ಆಡ್ಕೊಂಡು ಓಡಾಡು ಅಂದ್ರೆ ಘನವಾಗಿ ಓಡಾಡ್ತಾನೆ.